ವಿವಿಧ ರೀತಿಯ ಕಾರಣಗಳಿಂದಾಗಿ ನಾವು ಕೆಲವೊಮ್ಮೆ ಕೆಲಸಗಳನ್ನು ಬದಲಾಯಿಸ್ತಾ ಇರ್ತೇವೆ. ಕಂಪನಿ ಬದಲಾಯಿಸುವ ಸಂದರ್ಭದಲ್ಲಿ PF ಖಾತೆಯ ವಿವರವೂ ಕೂಡ ಬದಲಾಗ್ತಾ ಹೋಗುತ್ತೆ. ಹೊಸ ಕಂಪನಿಯಲ್ಲಿ ಹೊಸ PF ಖಾತೆಯನ್ನು ರಚಿಸ್ತಾರೆ. ಈ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಒಂದಕ್ಕಿಂತ ಹೆಚ್ಚು ಇಪಿಎಫ್ ಯೂನಿವರ್ಸಲ್ ಅಕೌಂಟ್ ನಂಬರ್ ಸೃಷ್ಟಿಯಾಗುವ ಸಾಧ್ಯತೆ ಇರುತ್ತೆ. ಆದರೆ UAN ಸಂಖ್ಯೆಗಳನ್ನು ವಿಲೀನಗೊಳಿಸುವುದು ಎರಡು EPF ಖಾತೆಗಳನ್ನು ಮರ್ಜ್ ಮಾಡಿದಷ್ಟು ಸುಲಭವಲ್ಲ. ನೀವು EPFOದ ನಿಗದಿತ ಇಮೇಲ್ಗೆ ವಿವರವನ್ನು ಕಳಿಸಬೇಕು. ಈಗ ಕೆಲಸ ಮಾಡ್ತಾ ಇರುವ ಸಂಸ್ಥೆಗೆ ಮಾಹಿತಿ ನೀಡಿ ಅವರ ಸಹಾಯದಿಂದ UAN ವಿಲೀನ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬಹುದು. EPF ಖಾತೆದಾರರಿಗೆ EPFOದಿಂದ ನೀಡುವ ಯೂನಿವರ್ಸಲ್ ಅಕೌಂಟ್ ನಂಬರ್ ಅಥವಾ UAN ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಪ್ರತಿ EPF ಖಾತೆದಾರರಿಗೆ UAN ನೀಡಲಾಗುತ್ತೆ. ಒಂದೇ UAN ನಂಬರ್ನ ಅಡಿಯಲ್ಲಿ ಒಂದಕ್ಕಿಂತ ಹೆಚ್ಚು EPF ಖಾತೆಗಳನ್ನು ನಿರ್ವಹಿಸಬಹುದು. ಕೆಲಸ ಬದಲಿಸಿದಾಗ ಹೊಸ EPF ಖಾತೆ ಸೃಷ್ಟಿಯಾಗುತ್ತೆ. ಆದರೆ ಒಂದೇ UAN ನಂಬರನ್ನು ಉಳಿಸಬಹುದು. ಇದರಿಂದ EPF ಖಾತೆಗಳ ನಿರ್ವಹಣೆ ಸುಲಭ ಆಗುತ್ತೆ. ಕೆಲವೊಮ್ಮೆ ಒಂದಕ್ಕಿಂತ ಹೆಚ್ಚು UAN number ಪಡೆಯುವ ಸಂಭವನೀಯತೆ ಇರುತ್ತೆ. ಕೆಲಸ ಬದಲಿಸಿದಾಗ ಉದ್ಯೋಗಿ ಹೊಸ ಸಂಸ್ಥೆಗೆ ಹಿಂದಿನ UAN number ಕೊಡದೇ ಹೋದ ಸಂದರ್ಭದಲ್ಲಿ ಹೊಸ UAN number ಹಾಗೂ ಹೊಸ EPF ಖಾತೆಯನ್ನು ಸೃಷ್ಟಿಸಲಾಗುತ್ತೆ. ಈ ಮೂಲಕ ಎರಡೆರಡು UAN ಅಸ್ತಿತ್ವದಲ್ಲಿ ಇರ್ತವೆ. ಒಂದೇ UANನ ಅಡಿಯಲ್ಲಿ ಎರಡು EPF ಖಾತೆಗಳನ್ನು ವಿಲೀನ ಮಾಡಬಹುದು. ಆದರೆ ಎರಡು UAN ಅನ್ನು ವಿಲೀನಗೊಳಿಸುವುದು ಅಷ್ಟು ಸುಲಭವಲ್ಲ. ಇದಕ್ಕೆ ಆನ್ಲೈನ್ನಲ್ಲಿ ನೇರವಾಗಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಬೇರೆಯದ್ದೇ ರೀತಿಯಾದ ಕ್ರಮ ಇದೆ. ಎರಡು UAN ಸಂಖ್ಯೆಯನ್ನು ವಿಲೀನಗೊಳಿಸುವುದಕ್ಕೆ ನೀವು ಇಲ್ಲಿ ಹೇಳಿರುವ ಕ್ರಮವನ್ನು ಅನುಸರಿಸಬೇಕು. ನಿಮ್ಮ ಹೊಸ UAN ಮತ್ತು ಹಳೆಯ UAN ವಿವರವನ್ನು uanepf@epfindia.gov.in ವಿಳಾಸಕ್ಕೆ ಇಮೇಲ್ ಕಳಿಸಿ. ಬಳಿಕ ನೀವು ಕೆಲಸ ಮಾಡುವ ಈಗಿನ ಸಂಸ್ಥೆಗೆ ಈ ಎರಡು UAN ಅಸ್ತಿತ್ವದಲ್ಲಿರುವ ಮಾಹಿತಿಯನ್ನು ನೀಡಿ ಅವರು ನಿಮಗೆ ಸೂಕ್ತ ಮಾರ್ಗದರ್ಶನವನ್ನು ನೀಡಬಹುದು. ನೀವು ಕಳಿಸಿದ ಮಾಹಿತಿಯನ್ನು ಆಧರಿಸಿ ನಿಮ್ಮ ಹಿಂದಿನ UAN ಸಂಖ್ಯೆಯನ್ನು EPFO deactivate ಮಾಡಬಹುದು. ಹಾಗೊಂದು ವೇಳೆ ಡಿಆಕ್ಟಿವೇಟ್ ಆದ ಬಳಿಕ ಅದರಲ್ಲಿನ EPF ಖಾತೆಯ ಹಣವನ್ನು ನಿಮ್ಮ ಈಗಿನ UAN ಸಂಖ್ಯೆಯ EPF ಖಾತೆಗೆ ಹಣ ವರ್ಗಾವಣೆ ಮಾಡಬಹುದು. ಅದಕ್ಕಾಗಿ ಫಾರ್ಮ್ ನಂಬರ್ 13 ಅನ್ನು ಪಡೆದು ಭರ್ತಿ ಮಾಡಬೇಕು. EPFOದ ವೆಬ್ಸೈಟ್ನಲ್ಲಿ ಈ ಫಾರ್ಮ್ ನಂಬರ್ 13 ಸಿಗುತ್ತೆ. ಇದರಲ್ಲಿ ನಿಮ್ಮ ಹಿಂದಿನ ಸಂಸ್ಥೆ ಮತ್ತು ಈಗ ಕೆಲಸ ಮಾಡುವ ಸಂಸ್ಥೆ ಎರಡರಿಂದಲೂ ಕೂಡ ಸಹಿ ಮತ್ತು ಸೀಲ್ ಇರಬೇಕು. ಇದಾದ ಬಳಿಕ ಈ ಫಾರ್ಮನ್ನು ಈಗಿನ ಸಂಸ್ಥೆಗೆ ಸಲ್ಲಿಸಬೇಕು. ಅವರು ಮುಂದಿನ ಪ್ರಾಸೆಸ್ ಅನ್ನು ನೋಡಿಕೊಳ್ತಾರೆ. UAN ವಿಲೀನ ಪ್ರಕ್ರಿಯೆಗೆ ಅರ್ಜಿ ಸಲ್ಲಿಸುವ ಮುನ್ನ ಈ ಸಂಗತಿಯನ್ನ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ನಿಮ್ಮ ಹಿಂದಿನ UAN ಮತ್ತು ಈಗಿನ UANನಲ್ಲಿರುವ ಎಲ್ಲ KYC ವಿವರಗಳು ತಾಳೆಯಾಗ್ತಾ ಇರಬೇಕು. ಅಂದರೆ ಹೆಸರು, ವಿಳಾಸ, ಜನ್ಮ ದಿನಾಂಕ ಇತ್ಯಾದಿ ಮಾಹಿತಿಯಲ್ಲಿ ವ್ಯತ್ಯಾಸ ಇರಕೂಡದು. ಹಾಗೇನಾದರೂ ಇದ್ರೆ ಎರಡು UAN ಅನ್ನ ವಿಲೀನಗೊಳಿಸುವ ನಿಮ್ಮ ಅರ್ಜಿ ತಿರಸ್ಕೃತಗೊಳ್ಳಬಹುದು. ಅಲ್ಲಿ ವ್ಯತ್ಯಾಸ ಕಾಣಿಸಿಕೊಳ್ಳದೆ ಇರುವುದಕ್ಕೆ ಅರ್ಜಿ ಸಲ್ಲಿಸುವ ಮುನ್ನ ಎಲ್ಲ ವಿವರಗಳನ್ನು ಪರಿಶೀಲಿಸಿಕೊಳ್ಳಿ.